ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನಿವತ್ತು ಚಿಕ್ಕಮಗಳೂರು ಜಿಲ್ಲೆಯ Kadur ತಾಲೂಕು ಯಗಟಿ ಸಮೀಪದಲ್ಲಿರೋ ಶ್ರೀ ಕ್ಷೇತ್ರ ಶಿವಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿಗೆ Kadur ಇನ ಮಾರ್ಗವಾಗಿನೂ ಸಹ ಬರ್ಬೋದು, ಬೆಲಗೂರಿನ ಮಾರ್ಗವಾಗಿನೂ ಸಹ ಬರ್ಬೋದು. ಇಲ್ಲಿ ಶಿವ ಮತ್ತು ಗಂಗೆ ಇಬ್ರು ನೆಲೆಸಿರುವುದರಿಂದ ಶಿವಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ಈ ದೇವಸ್ಥಾನ ಸುಮಾರು ಹನ್ನೆರಡು ಅಥವಾ ಹದಿಮೂರನೇ ಶತಮಾನದಲ್ಲಿ ಏಕಶಿಲಾ ಬೆಟ್ಟದಿಂದ ನಿರ್ಮಾಣಗೊಂಡಿದೆ. ಈ ಬೆಟ್ಟ ಮೂವತ್ತೈದು ಎಕರೆ ವಿಸ್ತೀರ್ಣದಿಂದ ಆವರಿಸಿಕೊಂಡಿದೆ. ಕರ್ನಾಟಕಕ್ಕೆ ಅನೇಕ ವಾಸ್ತುಶಿಲ್ಪ ಕೊಡುಗೆಗಳನ್ನು ಕೊಟ್ಟಂತಹ ಹೊಯ್ಸಳರು ಈ ದೇವಸ್ಥಾನವನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನದ ಮೇಲೆ ಹೊಯ್ಸಳರ ಲಾಂಛನವನ್ನು ಸಹ ನೀವು ನೋಡಬಹುದು. ಈ ದೇವಸ್ಥಾನವನ್ನು ಎರಡು ವರ್ಷಗಳ ಹಿಂದೆ ಮತ್ತೆ ಪುನರ್ ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನ ಸುತ್ತಮುತ್ತ ಕೆರೆ ಕಟ್ಟೆಗಳಿಂದ ಆವರಿಸಿಕೊಂಡಿದೆ. ಶಿವಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಪೂರ್ವಾಭಿಮುಖವಾಗಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನವಿದೆ. ಮಧ್ಯಾಂಕಣದಲ್ಲಿ ಬಸವಣ್ಣ, ಗಣಪತಿ, ನವಗ್ರಹ ದೇವಸ್ಥಾನಗಳನ್ನು ಸಹ ನೀವು ಕಾಣಬಹುದು. ಇದಿಷ್ಟು ಇಲ್ಲಿಯ ಸ್ಥಳ ಪುರಾಣ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇಲ್ಲಿನ ಸ್ಥಳ ಪುರಾಣದ ಬಗ್ಗೆ ನಿಮ್ಗೇನ್ ಗೊತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ. Thank you.